ವಾರದ ಪ್ರತಿಯೊಂದು ದಿನಗಳು ಅದರದ್ದೇ ಆದ ಹೆಸರನ್ನು ಹೊಂದಿದೆ. ಆಯಾ ಹೆಸರುಗಳಿಗೆ ಅನುಗುಣವಾಗಿ ದಿನಗಳು ಆರಂಭವಾಗುತ್ತದೆ. ಆದರೆ ವಾರದಲ್ಲಿನ ಏಳು ದಿನಗಳು ಕ್ರಮಬದ್ಧವಾಗಿ ಹೇಗೆ ಬರುತ್ತವೆ? ಭಾನುವಾರದಿಂದ ಶನಿವಾರದವರೆಗೆ ಪ್ರತಿಯೊಂದು ದಿನವೂ ಒಂದರ ನಂತರ ಒಂದು ಹೇಗೆ ಬರುತ್ತದೆ ಅಂತ ಈ ವೆರಿ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಷನ್ನ ನೀವು ತಿಳ್ಕೊಬೇಕಾದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾವು ಮಾಡೋ ವಿಡಿಯೋ ನೋಟಿಫಿಕೇಶನ್ ಮೊದಲು ಬಂದು ನಿಮಗೆ ತಲುಪ್ತವೆ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಏನು ಇದರ ವಿಶೇಷತೆ ನೋಡೋಣ. ಒಂದು ವಾರದಲ್ಲಿ ಏಳು ದಿನಗಳಿವೆ. ಈ ಎಲ್ಲ ದಿನಗಳು ಅದರದ್ದೇ ಆದ ಪ್ರತ್ಯೇಕವಾದ ಹೆಸರನ್ನು ಹಾಗೂ ಪ್ರಾಮುಖ್ಯತೆಯನ್ನು ಹೊಂದಿದೆ. ಹಾಗೂ ಒಂದು ದಿನಗಳ ನಂತರ ಇನ್ನೊಂದು ದಿನ ಇದ್ದಕ್ಕಿದ್ದ ಹಾಗೆ ಬಂದು ಹೋಗುತ್ತದೆ. ಒಂದು ವಾರದಲ್ಲಿ ಒಂದೇ ದಿನ ಬಂದಿರುವುದನ್ನು ನೋಡಲು ಸಾಧ್ಯವೇ ಇಲ್ಲ. ಅಂದರೆ ಸೋಮವಾರದ ನಂತರ ಮಂಗಳವಾರ, ಮಂಗಳವಾರದ ನಂತರ ಬುಧವಾರ, ಬುಧವಾರದ ನಂತರ ಗುರುವಾರ, ಗುರುವಾರದ ನಂತರ ಶುಕ್ರವಾರ, ಶುಕ್ರವಾರದ ನಂತರ ಶನಿವಾರ, ಶನಿವಾರದ ನಂತರ ಭಾನುವಾರ, ಹೀಗೆ ಒಂದರಂತೆ ಒಂದು ಸಾಲಾಗಿ ಬರುತ್ತವೆ.
ಇದರಲ್ಲಿ ಯಾವುದೇ ದಿನ ಹಿಂದೆ ಮುಂದೆ ಆಗುವುದಾಗಲಿ ವಿರುದ್ಧವಾಗಿ ನಡೆಯುವುದಾಗಲಿ ಆಗುವುದಿಲ್ಲ. ಇದನ್ನು ಕಂಡುಹಿಡಿದವರು ಯಾರು? ವಾರದಲ್ಲಿ ಪ್ರತಿಯೊಂದು ದಿನವೂ ಹೇಗೆ ಒಂದರಂತೆ ಒಂದು ಬಂದಿತು ಎನ್ನುವ ಗೊಂದಲ ಅಥವಾ ಪ್ರಶ್ನೆ ನಮಗೆಲ್ಲರಿಗೂ ಕಾಡುತ್ತಲೇ ಇರುತ್ತದೆ. ಹಾಗಾದರೆ ಈ ಗೊಂದಲ ಮತ್ತು ಪ್ರಶ್ನೆಗಳಿಗೆ ಇಲ್ಲಿದೆ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ. ಮೊದಲನೇದಾಗಿ ಅಥರ್ವೇದದಲ್ಲಿ ಇದರ ಉಲ್ಲೇಖವಿದೆ.
ವಾರದಲ್ಲಿ ಪ್ರತಿಯೊಂದು ದಿನವೂ ಒಂದರ ನಂತರ ಒಂದು ಹೇಗೆ ಬಂದಿತು ಎನ್ನುವ ಪ್ರಶ್ನೆಗೆ ನಮ್ಮ ವೇದಗಳಲ್ಲಿ ಉತ್ತರವಿದೆ. ಶತಶತಮಾನಗಳಿಂದಲೂ ಇದು ನಡೆದುಕೊಂಡು ಬಂದಿದೆ ಎಂದರೆ ನಮ್ಮ ವೇದಗಳಿಗೆ ಎಷ್ಟು ಶಕ್ತಿ ಇದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ವಾಸ್ತವವಾಗಿ ಈ ದಿನಗಳ ಕ್ರಮವನ್ನು ನಮ್ಮ ಅಥರ್ವ ವೇದದಲ್ಲಿ ಉಲ್ಲೇಖಿಸಲಾಗಿದೆ. ಅಥರ್ವ ವೇದದಲ್ಲಿ ಒಂದು ಶ್ಲೋಕವನ್ನು ಹೇಳಲಾಗಿದ್ದು, ಈ ಶ್ಲೋಕದ ಪ್ರಕಾರ
ಆದಿತ್ಯಃ ಸೋಮೋ ಭೌಮಶ್ಚ ತಥಾ ಬುಧ ಬೃಹಸ್ಪತಿಃ ಭಾರ್ಗವಃ ಶನೈಶ್ಚರಶ್ಚೈವ ಏತೆ ಸಪ್ತ ದಿನಾಧಿಪಾಃ.
ಮೊದಲನೆಯದಾಗಿ ಸೋಮವಾರ. ಸೂರ್ಯನಿಂದ ದಿನಗಳು ಆರಂಭವಾದವು. ಅಥರ್ವೇದದಲ್ಲಿ ಸೋಮವಾರದಿಂದ ಭಾನುವಾರದವರೆಗೆ ಎಲ್ಲ ದಿನಗಳನ್ನು ಕ್ರಮಬದ್ಧವಾಗಿ ಉಲ್ಲೇಖಿಸಲಾಗಿದೆ. ಆದಿತ್ಯ ಎಂದರೆ ಸೂರ್ಯನಿಂದ ಭಾನುವಾರ ಸೃಷ್ಟಿಯಾಯಿತು. ನಂತರ ಸೋಮವಾರ ಹಾಗೂ ಮಂಗಳವಾರವು ಕ್ರಮಬದ್ಧವಾಗಿ ಆರಂಭಗೊಂಡಿತು. ಗ್ರಹಗಳಿಗೂ ಮತ್ತು ದಿನಗಳಿಗೂ ಇರುವ ಸಂಬಂಧ. ಇನ್ನು ಜ್ಯೋತಿಷ್ಯ ಶಾಸ್ತ್ರವನ್ನು ನೋಡುವುದಾದರೆ ಒಂದು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳಿರುತ್ತವೆ. ಈ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪ್ರತಿಯೊಂದು ಗಂಟೆಯು ಗ್ರಹಗಳ ಪ್ರಭಾವಕ್ಕೆ ಒಳಗಾಗಿರುತ್ತದೆ.
ಪ್ರತಿದಿನದ ಆರಂಭದಲ್ಲಿ ಯಾವ ಗ್ರಹವು ಇರುತ್ತದೆಯೋ ಆ ಗ್ರಹವು ಆಯಾ ದಿನಗಳಿಗೆ ಅಧಿಪತಿಯಾಗಿರುತ್ತದೆ. ವಾರದ ಪ್ರತಿಯೊಂದು ದಿನವೂ ಯಾವ ಗ್ರಹದೊಂದಿಗೆ ಆರಂಭವಾಗಿರುತ್ತದೆಯೋ ಆ ಗ್ರಹದ ಹೆಸರನ್ನು ಆಯಾ ದಿನಗಳಿಗೆ ಇಡಲಾಗಿದೆ.
ಭಾನುವಾರವು ಭಾನು ಅಂದರೆ ಸೂರ್ಯನಿಂದ ಆರಂಭವಾಗುತ್ತದೆ. ಹಾಗಾಗಿ ಇದಕ್ಕೆ ಭಾನುವಾರ ಎಂದು ಇಡಲಾಗಿದೆ. ಸೋಮವಾರ ಚಂದ್ರನಿಂದ ಆರಂಭವಾಗುವುದು ಹಾಗೂ ಮಂಗಳವಾರ ಮಂಗಳ ಗ್ರಹದಿಂದ ಆರಂಭವಾಗುವುದು. ಬುಧವಾರ ಬುಧ ಗ್ರಹದಿಂದ ಆರಂಭವಾಗುವುದು. ಗುರುವಾರ ಗುರುಗ್ರಹದಿಂದ ಆರಂಭವಾಗುವುದು. ಶುಕ್ರವಾರ ಶುಕ್ರ ಗ್ರಹದಿಂದ ಆರಂಭವಾಗುವುದು ಹಾಗೂ ಶನಿವಾರ ಶನಿ ಗ್ರಹದಿಂದ ಪ್ರಾರಂಭವಾಗುವುದು. ಇನ್ನು ಗುರುವಾರದ ಬಗ್ಗೆ ನೋಡುವುದಾದರೆ ಈ ಒಂದು ಮಂತ್ರ ಕೂಡ ಇದಕ್ಕೆ ಸಾಕ್ಷಿಯಾಗಿದೆ ಅಂತಾನೆ ಹೇಳಬಹುದು. ಈ ಒಂದು ಮಂತ್ರ ಕೂಡ ಇದಕ್ಕೆ ಸಾಕ್ಷಿಯಾಗಿದೆ. ಈ ಒಂದು ಮಂತ್ರದಲ್ಲಿ ವಾರದ ಪ್ರತಿಯೊಂದು ದಿನಗಳನ್ನು ಅನುಕ್ರಮವಾಗಿ ವಿವರಿಸಲಾಗಿದೆ. ಬ್ರಹ್ಮ ಮುರಾರಿ ತ್ರಿಪುರಾಂತಕಾರಿ ಭಾನು ಶಶಿ ಭೂಮಿ ಸುತೋ ಬುಧಶ್ಚ ಗುರುಶ್ಚ ಶುಕ್ರ ಶನಿ ರಾಹು ಕೇತವೇ ಸರ್ವೇ ಗೃಹ ಶಾಂತಿ ಕರಾ ಭವಂತು ಎನ್ನುವ ಮೂಲಕ ವಾರದ ಎಲ್ಲ ದಿನಗಳನ್ನು ಅನುಕ್ರಮವಾಗಿ ಹೇಳಲಾಗಿದೆ. ನಮ್ಮ ವೇದಗಳಲ್ಲಿ ಋಷಿ ಮುನಿಗಳು ಆಯಾ ದಿನಗಳಲ್ಲಿ ಪೂಜಿಸುವ ದೇವರುಗಳಿಗೆ ಅನುಗುಣವಾಗಿ ವಾರದ ದಿನಗಳನ್ನು ಕ್ರಮಬದ್ಧವಾಗಿ ಇಟ್ಟಿದ್ದಾರೆ.
ಹಾಗೂ ಜ್ಯೋತಿಷ್ಯದಲ್ಲಿ ಗ್ರಹಗಳ ಹೆಸರನ್ನು ಕೂಡ ದಿನಗಳಿಗೆ ಇಡುವ ಮೂಲಕ ಆಯಾ ಗ್ರಹದ ದಿನದಂದು ಆಯಾ ದಿನಗಳು ಬರುವಂತೆ ಮಾಡಲಾಗಿದೆ. ಇನ್ನು ವೈಜ್ಞಾನಿಕವಾಗಿ ನೋಡುವುದಾದರೆ ಬೇಬಿಲೋನಿಯನ್ನರು ವಾರದ ದಿನಗಳನ್ನು ಕಂಡುಹಿಡಿದರು ಎಂದು ಹೇಳಲಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಭಾನುವಾರದ ನಂತರ ಸೋಮವಾರ, ಹಾಗೆ ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಹೀಗೆ ಕ್ರಮಬದ್ಧವಾಗಿ ಹೇಗೆ ಕಂಡು ಹಿಡಿದಿದ್ದಾರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎಂಬುವ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇಂತಹ ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.